ನಾ ಎಂಥ ದೊಡ್ಡ ತಪ್ಪು ಮಾಡಿದೆ. ನಾ ಮಾಡಿದ್ದು ಒಂದೇ ಒಂದು ಸಣ್ಣ ತಪ್ಪಿಂದ ನನ್ನ ಪರಿಸ್ಥಿತಿ ಹೆಂಗೆ ಬಂತು ನೋಡು. ಈಗ ಸುಳ್ಳು ಹೇಳ್ತಾನೆ ಇಷ್ಟು, ನಾ ಮದುವೆಗಿಂದ ಎಷ್ಟು ಸುಳ್ಳು ಹೇಳ್ತಾನೋ ಏನೋ. ನನ್ನ ಚಂದಾಗಿ ಇಟ್ಕೋತಾನ ಅವನು. ನಾನು ನನ್ನ ಜೀವನ ನನ್ನ ಕೈಯಾರೆ ಹಾಳು ಮಾಡ್ಕೊಂಡೆ. ಎಷ್ಟು ದೊಡ್ಡ ತಪ್ಪು ಮಾಡಿದೆ ನಾನು. ರೇಣವ ಹೇಳ ದೊಡ್ಡಮ್ಮ. ಬಾರ್ ಬೇ, ಊಟ ಮಾಡಬಾ. ಬಂದಾಗಿಂದನೂ ಊಟನೂ ಮಾಡಿಲ್ಲ ಏನಿಲ್ಲ, ಗಪ್ಪನು ಕುಂತ್ಬಿಟ್ಟು. ಊಟ ಮಾಡಬಾರವ, ನೀ ಹಂಗ ಇದ್ದಕ್ಕೆಲ್ಲ. ನನಗೆ ಊಟನೂ ಬೇಡ ಏನು ಬೇಡ ದೊಡ್ಡಮ್ಮ. ರೇಣವ, ನೀ ಹಿಂಗೆ ಹತ್ಕೊಂತ ಕುಂತೆ ಅಂದ್ರೆ ಮನ್ಯಾಗ ಸಂಶಯ ಬರಂಗಿಲ್ಲನ? ಮತ್ತು ಅದು ಮನ್ಯಾಗ ಗೊತ್ತಾತಂದ್ರ ನಿನ್ನ ಪರಿಸ್ಥಿತಿ ಏನಾಗಕ್ಕಿಲ್ಲವ. ಅಳಬೇಡ ನನ್ನ ಮಗಳ, ಎಲ್ಲ ಸುದ್ದಾಗತ್ತ. ದೊಡ್ಡಮ್ಮ, ನನ್ನ ಜೀವನ ನಾನು ಹಾಳು ಮಾಡ್ಕೊಂಡೆ. ದೊಡ್ಡಮ್ಮ, ನಾ ಮಾಡಿದ್ದು ತಪ್ಪಾಗೈತಿ ದೊಡ್ಡಮ್ಮ. ಈಗ ಹತ್ರ ಆಗಿದ್ದು ಹೊಳೆ ಬರ್ತೈತನವ? ಇಲ್ಲಲ್ಲ, ಅಳಬೇಡವ, ನಿನ್ನ ಜೀವನ ಚಂದಾಗಿರ್ತೈತಿ, ಅಳಕ್ ಹೋಗ್ಬೇಡ ನನ್ನ ಮಗಳ. ನೀ ಹಿಂಗೆ ಹತ್ಕೊಂತ ಅಡ್ಡಾಡಿದೆ ಅಂದ್ರೆ ಮನ್ಯಾಗ ಗೊತ್ತಾತಂದ್ರ ನಿಮ್ಮ ಅವನ ಪರಿಸ್ಥಿತಿ ಏನಾಗುತ್ತೆ, ನಿನ್ನ ಪರಿಸ್ಥಿತಿ ಏನಾಗುತ್ತೆ ಬೇ? ಅದರ ಗೊತ್ತಾಗತ್ತಿಲ್ಲ ಹುಚ್ಚಿ ನಿನಗೆ. ದೊಡ್ಡಮ್ಮ, ನಾನು ನಿಮ್ಮನ್ನ ಅರ್ಥನ ಮಾಡ್ಕೊಲಿಲ್ಲ. ನನಗೋಸ್ಕರ ನೀವು ಎಷ್ಟೆಲ್ಲ ರಿಸ್ಕ್ ತಗೊಂಡ್ರಿ ಅಲ್ಲ ದೊಡ್ಡಮ್ಮ. ನನಗೆ ಕ್ಷಮಿಸ್ರಿ ದೊಡ್ಡಮ್ಮ, ನಾನು ನಿಮ್ಮನ್ನ ಅರ್ಥ ಮಾಡ್ಕೊಲಿಲ್ಲ. ನೀ ಬೇರೆನಾ ಪಾರವ್ ಬೇರೆ ನನಗೆ? ಹುಚ್ಚಿ, ಅದನ್ನೆಲ್ಲ ಹಚ್ಕೋಬಾರ್ದವ. ಹೇಳು, ಊಟ ಮಾಡಿ ಹೇಳು. ನೋಡುವ, ಆಗಿದ್ದನ್ನ ಮರ್ತು ಬಿಡು. ಇನ್ನು ಮುಂದೆ ಏನಾಗಬೇಕು ಅದನ್ನ ನೋಡು. ಹತ್ಕೊಂತ ಕುಂದ್ರದ್ರಲ್ಲಿ ಏನಿಲ್ಲ ನನ್ನ ಮಗಳ. ಹೆಣ್ಮಕ್ಳು ಹಿಂಗೆ ಕಣ್ಣೀರು ಹಾಕೊಂತ ಕುಂದ್ರಬಾರ್ದು, ಧೈರ್ಯದಿಂದ ಮುನ್ನುಗ್ಬೇಕು. ನೀ ಹಿಂಗೆ ಹತ್ಕೊಂತ ಕುಂತೆ ಅಂದ್ರೆ ನಿಮ್ಮ ಅವ್ಗೆ ಧೈರ್ಯ ಹೇಳಾರ ಯಾರು? ಹಿಂಗತೆ ಹತ್ಕೊಂತ ಕುಂದ್ರಬೇಡವ, ಅದು ಸಂಕಟ ಮಾಡ್ಕೊಂತೈತೆ ಸರೋಜಿ. ಹೇಳು, ಊಟ ಮಾಡಿ ಹೇಳು. ನೀ ಹೋಗಿ ದೊಡ್ಡಮ್ಮ, ನಾ ಹಿಂದೆಗಡೆ ಬರ್ತೀನಿ. ಮತ್ತೆ ಹಿಂದೆಗಡೆ ಬರ್ತೀನಿ ಅಂತ ಇಲ್ಲೇ ಕುಂದ್ರಾಕ ಹೋಗ್ಬೇಡ ಹತ್ಕೊಂತ. ಅಮ್ಮ ಅದು ನೋಡಿಲ್ಲ ಅಂದ್ರೆ ಯಾಕ ಏನು ಎತ್ತ ಅಂತ ಕೇಳ್ಕೊಂತ ನಿಂದಿರ್ತಾ. ಹಾಂ, ಯಾವ ಅಪ್ಪಿ ತಪ್ಪಿ ಮತ್ತೆ ಯಾರ ಮುಂದೆ ಈ ವಿಷಯ ಬಾಯ್ ಬಿಟ್ಟಿಯವ? ಇಲ್ಲ ದೊಡ್ಡಮ್ಮ. ನಮ್ಮ ದೊಡ್ಡಮ್ಮ ಎಷ್ಟು ಚಲೋ ಅದಾಳ ನೋಡು. ನಾನು ಅರ್ಥನ ಮಾಡ್ಕೊಲಿಲ್ಲ. ನನಗೋಸ್ಕರ ಅಲ್ಲಿ ಬಂದು ಇಷ್ಟೆಲ್ಲ ಮಾಡಿದ್ಲು. ನಾನು ಯಾಕೆ ಇವ್ರನ್ನ ಅರ್ಥ ಮಾಡ್ಕೊಲಿಲ್ಲ? ನಾನು ಏನೋ ತಿಳ್ಕೊಂಡ್ಬಿಟ್ಟಿದ್ದೆ ಇವ್ರನ್ನ. ನಾನು ಬರೋಕ್ಕಾಗಂಗಿಲ್ಲ. ಹ್ಞೂ.
ನನ್ನ ಮ್ಯಾಲೆ ಪ್ರೀತಿ ಇದ್ರ ನಾನು ನೋಡಕ್ ಬರ್ತಿ paaru, ಇಲ್ಲ ಅಂದ್ರೆ ಇಲ್ಲ. ಕೆರೆ ದಂಡಿಲೆ ನಾನು ನಿನ್ನ ಕಾಯಕತ್ತಿರ್ತೀನಿ, ಬರ್ಬೇಕಷ್ಟ.
ಅಲ್ಲ, ಅದು ನನ್ನ ಮಾತು ಕೇಳ್ರಿ.
ಫೋನ್ ಇಟ್ಟ ಬಿಟ್ರು ನೋಡು. ಹೋ ರೇನು, ಊಟ ಆಯ್ತಾರೇನು? ಇನ್ನೂ ಇಲ್ಲಕ್ಕ. ರೇನು, ಒಂದು ಮಾತು ಕೇಳ್ತೀನಿ, ಊರಾಗಿಂದ ಬಂದಿಂದ ಯಾಕೆ ನೀ ಹಿಂಗತೀವಿ, ಮಕ ಸಪ್ಪ ಹಾಕೊಂಡ್ ಕೂಡತ್ತಿ, ಯಾರು ಕೂಡ ಮಾತಾಡಂಗಿನೂ ಇಲ್ಲ, ಯಾಕ ಏನಾತ? ಯಾಕೂ ಇಲ್ಲಕ್ಕ, ಆರಾಮಿದ್ದಿದ್ದಿಲ್ಲಲ್ಲ, ಇನ್ನೂ ಸುಸ್ತೈತಿ ಅಷ್ಟೇ, ಮತ್ತೇನಿಲ್ಲ. ಇಲ್ಲ, ಯಾಕೋ ನೀನು ಸಪ್ಪದಿ, ಯಾಕೋ ನೀನು ನೋಡಿದ್ರೆ ಹಂಗೆ ಅನ್ಸವಲ್ದ. ನಾ ಒಂದು ಮಾತು ಕೇಳ್ತೀನಿ, ತಪ್ಪು ತಿಳ್ಕೊಬೇಡ. ನಿನಗೆ ಮದುವೆ ಇಷ್ಟನ ಏನು? ಮತ್ತು ಅವ್ವಾರು ಮತ್ತು ಅಂದಾರ ಅಂತೇಳಿ, ಅಮ್ಮ ಅಂದಾಳ ಅಂತೇಳಿ ಅವ್ರ ಒತ್ತಾಯಕ್ಕೆ ಮದುವೆ ಆಗಕತ್ತಿಲ್ಲ ಹೌದಿಲ್ಲ? ನಿನಗೆ ಮಾವನ ಮದುವೆ ಆಗಕ್ಕೆ ಇಷ್ಟ ಆಯ್ತು ಏನಿಲ್ಲ? ನನ್ನ ಮುಂದೆ ಮುಚ್ಚು ಮರಿ ಇಲ್ಲಾರ್ದೆ ಹೇಳು. ಅಯ್ಯೋ ಹಂಗೇನಿಲ್ಲಕ್ಕ, ನಂಗೆ ಇಷ್ಟ ಐತೆ. ನಾ ಅವತ್ತು ಹೇಳೀನಿ ನನಗೆ ಮಾವನ ಕಂಡ್ರೆ ಇಷ್ಟ ಅಂತೆ. ಅದೇನಿಲ್ಲಕ್ಕ, ನಂಗೆ ಒಂದು ಸ್ವಲ್ಪ ಸುಸ್ತಿತ್ತಲ್ಲ ಅಷ್ಟೆ. ಯಾಕೋ ಈಗ ನೋಡಿದ್ರೆ ಏನೋ ಮುಚ್ಚಿಡಕತ್ತಾರ ಅಂತ ಅನ್ಸಕತ್ತೈತಿ. ಚಿಗವ್ವ, ಅವ್ವ, ರೇನು ಇವರು ಏನೋ ಮುಚ್ಚಿಡಕತ್ತಾರ, ಏನಂತ ಗೊತ್ತಾಗವಲ್ದು. ಅಯ್ಯಯ್ಯೋ, ಇವ್ರು ಮೆಸೇಜ್ ಮ್ಯಾ ಮೆಸೇಜ್ ಹಾಕಾರ, ಅವಲ್ಲ ಇವ್ರದಂತವಲ್ಲ. ಇದು ಏನಂತ ಕಂಡು ಹಿಡಿಬೇಕು? ಇದರ ಏನೋ ಒಂದು ಮರುಬೈತೆ ಅಂತ ಅನ್ಸಕತ್ತೈತೆ ನನಗೆ. ಅದೇನೋ ಯಾವತ್ತು ಹಿಂಗೆ ಸಪ್ಪ ಮಾರಿ ಹಾಕೊಂಡು ಕುಂತಾಕೆಲ್ಲ, ಏನೋ ಒಂದೈತಿ. ಭಾಳ ಹಾಕಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿದ್ರಿ. ಅವಳು ಒಂದು ಮನೆ ಕತೆ ಇರಲಿ ಅಂತೇಳಿ ನಾನು ಹಾಕಿರೋದ್ರಿ.
ಅದು ಹಂಗಲ್ಲದು, ಆಕಿದು ಧ್ವನಿ ಅವರಿಗೆ ಇಷ್ಟ ಆಗವಲ್ದು. ಹಾಂ, ಕೆಲವೊಬ್ರ ಧ್ವನಿ ಹಂಗೆ ಇರಿಟೇಟಿಂಗ್ ಇರ್ತೈತಿ, ಏನೂ ಮಾಡೋಕ್ಕಾಗಂಗಿಲ್ಲ. ಪಾಪ ಜಗತ್ನ್ಯಾಗ ಅಂಥವ್ರು ಬದುಕಬಾರ್ದನ, ಹೌದಿಲ್ಲ? ಅಂಥವ್ರದ್ದು ಒಂದು ಸ್ವಲ್ಪ ಕೇಳಿ, ಹಾಂ ಹಾಗೂ ಇರ್ತೈತಿ, ಹಾಂ ನೋಡಿರಿ ಅಂತೇಳಿ ಹಾಕಿರೋದು. ಆಯ್ತು, ದಿನ ಅದ್ರೊಳಗೆ ಅವಳನ್ನ ಊಟದಾಗ ಉಪ್ಪಿನಕಾಯಿ ಅಂತೇಳಿ ಯಾವಾಗಾರೊಮ್ಮೆ ಅಷ್ಟ ಹಾಕಿವ್ರಿ ವಿಡಿಯೋದಾಗ. ಅವಳ ಮನೆ ಕತೆನೂ ಸ್ವಲ್ಪ ಸ್ವಲ್ಪ ಹಾಕಬೇಕು, ತೋರಿಸ್ಬೇಕು ಅನ್ನೋದು ನಮ್ಮ ಉದ್ದೇಶ. ಅಂದ್ರೆ ಒಂದೇ ಥರ ಹಾಕಿದ್ರೆ ಅದು ಹೆಂಗೆ ಅನ್ಸುತ್ತೆ ಹೇಳ್ರಿ? ಎಲ್ಲನೂ ಒಂದು ಸ್ವಲ್ಪ ಸ್ವಲ್ಪ. ಈಗ ಅನ್ನನ ಗಾವಂಗ ತಿನ್ನೋಕ್ಕಾಗಂಗಿಲ್ಲ, ಸಾಂಬಾರನ್ನ ಒಟ್ಟಿಗೆ ಹಾಕೊಂಡು ತಿನ್ನೋಕೆ ಆಗಂಗಿಲ್ಲ, ಅದನ್ನ ಗಾವಂಗ ಕುಡಿಯೋಕೆ ಆಗಂಗಿಲ್ಲ ರೀ ಸಾಂಬಾರನ್ನ. ಹಂಗೆ ಎಲ್ಲ ಮನೆತನದ ಸ್ಟೋರಿನೂ ಸ್ವಲ್ಪ ಸ್ವಲ್ಪ ಹಾಕ್ತಿರ್ತೈತಿ. ಒಂದೊಂದು ಸತಿ ಏನಾಗುತ್ತಂದ್ರೆ ವಿಡಿಯೋ ಮಾಡೋ ಮುಂದಾಗ ಅವ್ರ ಕತೆ ಸ್ವಲ್ಪ ಉದ್ದ ಜಾಸ್ತಿ ಆಗಿಬಿಡ್ತೈತೆ ರೀ. ಹೀಗಾಗಿ ಅದನ್ನು ಅಪ್ಲೋಡ್ ಮಾಡಿರ್ತಾರೆ. ಸರಿ ಆಯ್ತು ತಗೊಳ್ರಿ. ಇನ್ಮ್ಯಾಗಿಂದ ಅವಳದು ಹನುಮಂತಿ ಅವ್ರದ್ದು ಸ್ವಲ್ಪ ವಿಡಿಯೋ ಮಾಡಿ ಹಾಕ್ತಾಳ್ರಿ ನಮ್ಮ paaru.
ಹೋಗ್ರಿ, ಇದಕ್ಕಿದ್ದಂಗ ಬಾ ಅಂತಂದ್ರೆ ಹಂಗೆ ಬಂದ್ಬಿಡ್ಬೇಕನ್ನ ನಾನು? ಮನ್ಯಾಗ ನನ್ನ ಪರಿಸ್ಥಿತಿ ನೀವು ಅರ್ಥ ಮಾಡ್ಕೊಳ್ರಿ. ನಾನು ಹಿಂಗೆ ಹೊಳ ಮಳ ನಿಮ್ಮನ್ನ ಬಂದು ಮೀಟ್ ಮಾಡಕ್ಕೆ ಆಗಂಗಿಲ್ಲ.
ನೋಡಿ paaru, ಒಂದೊಂದು ಸತಿ ನೀನು ನೋಡ್ಬೇಕು ಅನಿಸ್ತತಿ, ವಿಡಿಯೋ ಕಾಲ್ ಮಾಡಿದ್ರೆ ಬ್ಯಾಡಂತಿ, ನಾನು ಏನು ಮಾಡಲಿ?
ನನಗೂ ನಿಮ್ದು ಸಂಕಟ ಅರ್ಥ ಆಗುತ್ತಾ, ಏನು ಮಾಡಲಿ? ನನಗೂ ನಿಮ್ಮ ನೋಡೋ ಆಸೆ ಆಗುತ್ತಾ, ಆದ್ರೆ ಏನು ಮಾಡೋಕ್ಕಾಗತ್ತಾ ಹೇಳ್ರಿ. ಈಗ ಮನ್ಯಾಗ ಎಲ್ಲರದ್ದು ಕಣ್ ತಪ್ಪಿಸಿ ಬರ್ಬೇಕಲ್ಲ. ಮತ್ತು ಮನ್ಯಾಗ ಹಿಂಗತಿ ನಮ್ಮನ್ನು ನೋಡಿದ್ರೆ ಏನು ಅನ್ನಕ್ಕಿಲ್ಲ ಹೇಳ್ರಿ ನೋಡುನು. ಆದ್ರ ಬೇರೆ ಅಣ್ಣಂದು ಲವ್ ಮ್ಯಾರೇಜಾ. ಮನ್ಯಾಗ ಈಗ ಈಗ ನೋಡು ಅಣ್ಣ ಮನೆ ಬಂದಾನ, ಅವ್ರದ ಈಗ ಹೊಡೆದಾಟ ನಡ್ದೈತಿ ಅಂತ. ಅದ್ರಾಗ ನಂದು ನಿಮ್ದು ವಿಷಯ ಗೊತ್ತಾತಂದ್ರ ಮತ್ತದು ಏನಾಗುತ್ತೋ ಏನೋ ಅನ್ನೋ ಒಂಥರ ಭಯ.
ನನಗೂ ನಿನ್ನ ಕಷ್ಟ ಅರ್ಥ ಆಗುತ್ತೆ. ಏ ಮನ್ಯಾಗ ಆಕಿ ಯಾರಪ್ಪ ಆಕಿ ಬಸ್ಲಿಂಗಿ ಒಂದು ಬಂದು ಕುಂತು ಬಿಟ್ಟಾಳ ಯಪ್ಪ, ಆಕಿನ ಮಕ ನೋಡೋಕ್ಕಾಗಂಗಿಲ್ಲ. ಅದು ಏನು ಇರಿಟೇಟ್ ಆದಳ ಅಂದ್ರೆ ಆಕಿ ಒಟ್ಟು ಕುಂತ್ರೂ ನಾನು ಸುಮ್ಮನೆ ಬಿಡಂಗಿಲ್ಲ, ನಿಂತರೂ ಸುಮ್ಮನೆ ಬಿಡಂಗಿಲ್ಲ. ಈಗ ಮನ್ಯಾಗ ಒಟ್ಟೆ ಇರೋಕ್ಕಾಗವಲ್ದು ನನಗೆ.
<laughs> ಹಂಗಾದ್ರೆ ನಿಮಗೆ ಮಾತ್ರ ಮಸ್ತ್ ಕಂಪ್ನಿ ಕೊಡಕತ್ತಾಳ ತಗೋ ಆಕಿ.
ಯಾವ ಕಂಪ್ನಿ ಇಲ್ಲ ಗಿಂಪ್ನಿ ಇಲ್ಲ. ಈಗ ಲಗ್ನ ಮುಂದಕ್ಕೆ ಓಡೈತಿ, ಹೋಗಂದ್ರೆ ಹೋಗಕ್ಕೂ ತಯಾರಿಲ್ಲ. ನೀಲಾ ಅವ್ರದ್ದು ಮದುವೆ ಆಗೋ ಮಟ್ಟ ಇಲ್ಲೇ ಇರ್ತಾಳಂತ ಅವ್ರವ್ವ ಆಕಿ. ಅಯ್ಯೋ ದೇವ್ರೇ, ಸಾಕಾಗಿ ಹೋಗಿತ್ತು ನಂಗಂಕ್ರು. ಆ ಮನ್ಯಾಗ ಒಂದು ನಿಮಿಷ ಇರಬಾರ್ದು ಅನಿಸ್ಬಿಟ್ಟತ್ ನೋಡು.
ಹ್ಞೂ, ಮತ್ತು ನಮ್ಮ ಮನ್ಯಾಗನು ಈಗ ರೇಣುಂದು ಮದುವೆ ಮಾಡಕತ್ತಾರ. ಅಂದ್ರೆ ನಾಳೆ ಏನೋ ಹೆಣ್ಣು ನೋಡಕ್ಕೆ ಬರ್ತಾರಂತ ಅದ ವಿಚಾರ ಮಾತಾಡಕತ್ತಿದ್ರು ಮನ್ಯಾಗ.
ಇಷ್ಟ್ಲವು ಇನ್ನೂ ಓದಾಕತ್ತಾಳಲ್ಲ, ಓದಿಸ್ಬೋದಿತ್ತು ಆಕಿ. ನಿಮ್ಮ ಕಾಕಾರಿಗೆ ಒಬ್ಬಾಕಿ ಮಗಳು ಹೌದಿಲ್ಲ?
ನಮ್ಮವ್ರ ತಾಯಿಗೆ ಆರಾಮಿಲ್ಲ, ಅವ್ರೇನ ಇಲ್ಲ ಮನೆದು ಒಂದು ಹೆಣ್ಣು ತೊಗೊಳಬೇಕು ನನ್ನ ಮಕ್ಕಳದು ಅಂತ ಅನ್ನಕತ್ತಾಳಂತ. ಹಿಂಗಾಗಿ ಅಮ್ಮನ ಆಸೆ ಈಡೇರಿಸ್ಬೇಕು ಅಂತ ಮನ್ಯಾಗ ಹಿಂಗತಿ. ನಮ್ಮ ಕಾಕಾರ ನೋಡಿದ್ರೆ ಆ ಮನೆ ಕೊಡಬಾರ್ದು ಅಂತ ಹೇಳಿ ನಮ್ಮವ್ವ ಮತ್ತು ನಮ್ಮ ಸಣ್ಣವ್ವ ಅವ್ರು ಕೊಡ್ಬೇಕಂತ ಹೇಳಿ ಹಿಂಗತಿ ನಡ್ಸ್ಯಾರ. ಮತ್ತು ನಮ್ಮ ರೇಣುನು ಒಪ್ಕೊಂಡಾಳಂತ.
ಓದೋ ಟೈಮ್ನ್ಯಾಗ ಮದುವೆ ಮಾಡೋದು ಅಷ್ಟೊಂದು ಸರಿ ಅನ್ಸಂಗಿಲ್ಲ, ಇನ್ನೂ ಓದಿಸ್ಬೋದಿತ್ತು.
ಏನಾರಿ ನಾಳೆ ಅಂಕರು ಬರ್ತಾರಂತ, ಏನೇನಾಗುತ್ತೋ ಗೊತ್ತಿಲ್ಲ. ಇಷ್ಟಂಕರು ನಡೆದೈತಿ. ಇನ್ನು ಅಣ್ಣ ಅಂಕರು ಮನೆ ಬಂದಾನ. ಹಾಂ, ಇವ್ರದ್ದು ಒಂಥರ ಕತಿ ಆದ್ರೆ ಅಣ್ಣಂದು ಒಂಥರ ಕತಿ. ಯಪ್ಪ, ಮನ್ಯಾಗ ಅಂಕರು ನನಗಂಕರು ಅದನ್ನೆಲ್ಲ ನೋಡಿ ತಲೆ ಚಿಟ್ಟು ಹಿಡಿದು ಬಿಟ್ಟತ್ರಿ ಸರ್.
ಏನು ಮಾಡೋದು, ಹಿಂಗೆ ಅಲ್ಲ. ನಮ್ಮಿಬ್ರದ್ದು ಗೊತ್ತಾತಂದ್ರೆ ನಿಮ್ಮ ಮನ್ಯಾಗ ಏನಂತಾರೇನು? ನಿಮ್ಮ ಅಣ್ಣನ್ನ ಮನೆ ಬಿಟ್ಟು ಹೊರಗೆ ಹಾಕಿದವರು ಮತ್ತು ನಮ್ಮಿಬ್ಬರು ಪ್ರೀತಿಗೆ ಒಪ್ಕೋತಾರ ಅವರು?
ನಾನು ಅದೇ ಚಿಂತೆ ಮಾಡಕತ್ತೀನಿ ರೀ ಸರ್. ಅಲ್ಲ ಮತ್ತು ಅವ್ರು ಒಪ್ಕೊಲಿಕ್ಕಂದ್ರೆ ಹೆಂಗೆ ಮಾಡ್ತೀರಿ ನೀವು?
ನಿಮ್ಮ ಮನ್ಯಾಗ ನಮ್ಮ ಪ್ರೀತಿ ಒಪ್ಕೊಲಿಕ್ಕಂದ್ರೆ ಏನು ಮಾಡ್ತಿ?
ಪ್ರೀತಿ ಒಪ್ಕೊಲಿಕ್ಕಂದ್ರೆ ನಾನು ಸಾಯೋವರೆಗೂ ನಿಮ್ಮ ನೆನಪಿನಾಗ ಇದ್ಬಿಡ್ತೀನಿ, ನಾ ಮದ್ವೆನ ಆಗಂಗಿಲ್ಲ.
ನಾನು ಅಷ್ಟೆ, ನಿಮ್ಮ ಮನ್ಯಾಗ ಒಪ್ಕೊಂಡ್ರೆ ನಾ ನಿನ್ನ ಮದುವೆ ಆಗ್ತೀನಿ, ಇಲ್ಲ ಅಂದ್ರೆ ಒಪ್ಕೋವರೆಗೂ ಮುದುಕಾಗಿ ಕಾಕೋತ ಕೂತಿರ್ತೀನಿ. ನಿಮ್ಮ ಮನ್ಯಾಗ ಎಂದು ಒಪ್ಪಿ ನಿನ್ನ ಲಗ್ನ ಮಾಡಿಕೊಡ್ತಾರ ಆವಾಗ ಲಗ್ನ ಆಕ್ಕಿನಿ ಅಷ್ಟೇ.
<laughs>
ಎದಕ್ಕೆ ನಗಕತ್ತಿ paaru?
ಏನಿಲ್ಲ ರೀ, ನೀವು ಮುದುಕರಾಗಿಂದ ಅಂತೇಳಿ ಅಂದ್ರಲ್ಲ, ಮುದುಕಾಗಿಂದ ನೀವು ಹೆಂಗೆ ಕಾಣಿಸ್ತೀರಿ ಅಂತೇಳಿ ನಾನು ಇಮ್ಯಾಜಿನ್ ಮಾಡ್ಕೊಳಕತ್ತಿದ್ದೆ. ಅಲ್ಲ, ಮುದುಕ ಮುದುಕಿ ಆದ್ಮೇಲೆ ಮದುವೆ ಆದ್ರೆ ಹೆಂಗಿರ್ತೈತಿ ಅಂತ, ಹೌದಿಲ್ಲ?
ಹ್ಞೂ, ಆಗಿಲ್ಲಿಂದ ನೋಡಕತ್ತೀನಿ. ಯಾರು ಇರ್ಬೇಕು ಇವರು ಕೆರೆ ದಂಡಿಲೆ ಕುಂತಾರ? ಅವ ನೋಡಿದ್ರೆ ಮಾಸ್ತರ, ಅವನ ಜೊತೆ ಯಾವ ಕಿಕ್ಕಿ ಹುಡುಗಿ? paaru, ಇನ್ನೊಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡ. ಅದೇನಂದ್ರೆ ನನಗೆ ನಿನ್ನ ಬಿಟ್ಟಿರೋಕ್ಕಾಗಿಲ್ಲ, ನಿನಗೆ ನಾನು ಬಿಟ್ಟಿರೋಕ್ಕಾಗಿಲ್ಲ, ಹೌದಿಲ್ಲ?
ಹ್ಞೂ ಹೌದು. ಏನೀಗ?
ಅದಕ್ಕೆ ನಾ ಅಂತೀನಿ, ನಿಮ್ಮ ಮನ್ಯಾಗ ನಮ್ಮ ವಿಷಯ ಹೇಳಿಬಿಡು. ನಾನು ಹೇಳಿದ್ರೆ ಮದ್ವೆ ಮಾಡಿಕೊಟ್ಬಿಡ್ತಾರೆ. ಮದ್ವೆ ಆದಮೇಲೆ ನೀವು ಓದ್ಬೋದಲ್ಲ.
ಸರ್ ಹಂಗೆ ಹಿಂಗೆ ಮಾಡಿರಿ ಮತ್ತೆ ಅದೇನೋ ಅಂತಾರಲ್ಲ, ನಮ್ಮ ಮನ್ಯಾಗ ಮತ್ತೆ ಒಂದು ಒಂಬತ್ತು ಮಾಡ್ತಾರೆ ರೀ. ಈ ಥರ ಅವಾಗ ಇವಾಗ ಮಕ ನೋಡ್ತೀನಿ, ಇಲ್ಲ ಮಕ ನೋಡೋದು ಆಗಂಗಿಲ್ಲ. ನನಗೆ ನಿಮ್ಮನ್ನು ಬಿಟ್ಟಿರೋ ಶಕ್ತಿ ಇಲ್ಲ. ಈಗ ಮನ್ಯಾಗ ಏನೇನೋ ನಡೆದಾವು ಅಂತಾದ್ರಾಗ ನಮ್ಮಿಬ್ಬರದು ಒಟ್ಟು ಬ್ಯಾಡ್ರಿ. ಇದೆಲ್ಲ ವಾತಾವರಣ ತಿಳಿ ಆಗಲಿ, ಆಮೇಲೆ ಮಾತಾಡೋಣಂತ.
ಹಿಂದಿಂದ ನೋಡಕತ್ರ ಮಾತ್ರ ಈಕಿ ನಮ್ಮ ರಾಧಾವ್ರ ಹೆಣ್ಮಗಳು ಇದ್ದಂಗೆ ಅದಾಳ. ಓ, ಇವ್ರಿಬ್ಬರದು ಇಷ್ಟು ದೂರ ಬಂದತನ. ತಡಿ, ವಿಡಿಯೋ ಮಾಡ್ಕೊತೀನಿ ಇದನ್ನು, ಯಾವುದಕ್ಕೂ ಉಪಯೋಗ ಬರ್ತೈತಿ ಯಾವಾಗಾರ. ಪಾಪ ನಮ್ಮ ಸ್ಟೂಡೆಂಟ್ ಒಬ್ಬ ಫೋನ್ ಮಾಡಿದ್ದ. ಈಗ PUC first second year ಅದ ನಾವ. ಪಾಪ ಭಾಳ ಅಳಾಕತ್ಬಿಟ್ಟಿದ್ದವ.
ಯಾಕೋ ಏನಾಯ್ತು? ಚಂದ ಓದಿಲ್ಲೇನ?
ಚಂದಾಗ ಓದ್ಯಾನ, ಕ್ವಶನ್ ಪೇಪರ್ ಲೀಕ್ ಆಗಿಬಿಟ್ಟತಿ. ಪೇಪರ್ ಸ್ಟಾರ್ಟ್ ಆಗಿ 1 ಅವರಿಗೆ ಲೀಕ್ ಆಗಿಬಿಟ್ಟತಂತ. ಸಿಗುವವ್ರಿಗೆ ಸಿಕ್ಕೈತಿ, ಈಗ ಅವಂಗ ಬರ್ತಾರ, ಮತ್ತು ಓದ್ದವ್ರಿಗೆ ಹೊಡೆತು ಬೀಳಂಗಿಲ್ಲನೇ ಇದು. ಪಾಪ ಸರ್ ಹೆಂಗೆ ಮಾಡೋದ್ರಿ ಅಂತೆ ಪಾಪ ಭಾಳ ಗೊಳಾಸಿ ಗೋಡೆಗೆ ಹಾಯಕತ್ಬಿಟ್ಟಿದ್ದ.
ಹಿಂಗೆಲ್ಲ ಆತಂದ್ರೆ ಹೆಂಗ್ರಿ? ಪಾಪ ಕಷ್ಟಪಟ್ಟು ಕಣ್ಣಾಗ ಎಣ್ಣೆ ಬಿಟ್ಕೊಂಡು ಓದಿರ್ತಾರ, ಅವ್ರ ಪರಿಸ್ಥಿತಿ ಹೆಂಗೆ? ಹಿಂಗೆಲ್ಲ ಮಾಡಿದ್ರೆ ಹೆಂಗೇನಪ್ಪ?
ಅದನ್ನು ಅನ್ನಕತ್ತಿದ್ದ. ಈ ಕ್ವಶನ್ ಪೇಪರ್ ಲೀಕ್ ಆಗಿತ್ತಂದ್ರೆ ಮುಂದೆ ಹೋದಾರ ಹೋಗೇ ಬಿಡುತ್ತೆ. ಪಾಪ ಈ ಓದ್ದವ್ರಿಗೆ ಭಾಳ ಹೊಡೆತು ಬಿದ್ದು ಬಿಡ್ತೈತಿ.
ವರ್ಷಾನ್ಗಟ್ಲೆ ಕುಂತ್ಕೊಂಡು ಕಷ್ಟಪಟ್ಟು ಓದಿರ್ತಾರ, ಹಿಂಗತಿ ಕ್ವಶನ್ ಪೇಪರ್ ಲೀಕ್ ಆತಂದ್ರ ಹೆಂಗ ಅನ್ಸಂಗಿಲ್ಲ ಅವರಿಗೆ. ಓದೋರಿಗೆ ಭಾಳ ತ್ರಾಸ ಅನಿಸ್ತದ ಅದು, ಅವ್ರಿಗೆ ಹೊಡೆತು ಬೀಳ್ತದ ಅದು.
ಅದನ್ನು ಅನ್ನಕತ್ತಿದ್ನ. ನಾನು ಸಮಾಧಾನ ಮಾಡಿದೆ, ಏನೂ ಆಗಂಗಿಲ್ಲ ತಗೊಲಿ ಹುಡುಗ, ಎಲ್ಲ ಚಲೋ ಆಕೈತಿ ಅಂತ ಹೇಳಿದೆ. ಹ್ಞೂ ರೀ ಸರ್ ಅಂತ ಅಂದ, ಸಮಾಧಾನ ಮಾಡಿದೆ. ಏನು ಮಾಡೋದು ಮತ್ತೆ? ಆಹಾ, ಇವರಿಬ್ಬರದು ಲವಿ ಡವಿ ಜೋರ ಇದ್ದಂಗೆ ಐತಾಳ. ನಡೀಲಿ ನಡೀಲಿ, ಯಾವುದಕ್ಕೂ ಉಪಯೋಗ ಬರ್ತೈತಿ, ಬರಲಿ. ಇದನ್ನು ತೆಗೆದೇ ಇಡ್ತೀನಿ, ಇದನ್ನು ವಿಡಿಯೋನ ಮಾಡ್ಕೊಂಡು.